Hello guys, good morning, welcome back to my YouTube channel. ನೋಡ್ರಿ, ಇವತ್ತು ಸೆಕೆಂಡ್ ಡೇ. ನಿನ್ನೆ ಬಂದೀವಿ, ನಿನ್ನೆ ವಿಡಿಯೋ ಎಲ್ಲ ಶೇರ್ ಮಾಡ್ಕೊಂಡಿನಿ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ರಿ. ಮಾರ್ನಿಂಗಿಂದ ವ್ಲಾಗ್ ಶುರು ಮಾಡತ್ತೀನಿ, ಡೈಲಿ ವ್ಲಾಗ್. ಇವತ್ತಿನ ದಿನ ಯಾವ ರೀತಿಯಾಗಿ ಪ್ರಿಪ್ರೇಷನ್ ಮಾಡ್ತೀವಿ, ಎಂಗೇಜ್ಮೆಂಟು ಏನೇನು ಮಾಡ್ತೀವಿ ಎಲ್ಲ ಶೇರ್ ಮಾಡ್ಕೊತೀನಿ. ಸ್ಕಿಪ್ ಮಾಡಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈಗ ನೋಡ್ರಿ, ಮುಂಜಾನೆ ನಮ್ಮ ಬೇಬಿ ಬಂದಾಳ, ಆಕೆ ಒಬ್ಬಾಕೆ ಬಂದಾಳ. ನಿನ್ನೆ ನಾನು, ನಮ್ಮ ತಂಗಿ, ದೀಪು, ಸೊ ಮೂರು ನಾಲ್ಕು ಜನ ಬಂದೀವಿ, ನನ್ನ ಮಗ ಅದು. ಇವತ್ತು ಮಾರ್ನಿಂಗ್ ನಮ್ಮ ಬೇಬಿ ಒಬ್ಬಾಕಿ ಬಂದಾಳ. ಸೊ ಆಕೆ ಒಬ್ಬಾಕಿ ಆ್ಯಡ್ ಆಗ್ಯಾಳ ಇವತ್ತು. ಚಹಾ ಕುಡಿಯತ್ತೀವಿ ನೋಡ್ರಿ. ಬೆಳಗ್ಗೆ ನಾಷ್ಟ ಮಮ್ಮಿ ಅವಲಕ್ಕಿ ಮಾಡ್ಯಾರ. ಸೊ ಎಲ್ಲರೂ ತಿಂದಾರ. ನಾ ಏನು ನಾಷ್ಟ ಮಾಡಿಲ್ಲ ರೀ, ಚಹಾ ಕುಡಿಯತ್ತೀನಿ ಬರೀ. ಅವಲಕ್ಕಿ ಮಾಡ್ಯಾರ, ಅಡ್ಗಿನೂ ಎಲ್ಲ ಮಾಡಿಟ್ಟು ಹೋಗ್ಬಿಟ್ರೆ. ಅನ್ನ ಒಂದೇ ಮಾಡೋದೈತ್ರಿ. ರೊಟ್ಟಿನೂ ಅಂಟಿ ಬಂದು ಮಾಡಿ ಹೋಗ್ಯಾರ. ಸೊ ಈಗ ಅನ್ನಕ್ಕಷ್ಟೇ ಇಡೋದು, ಮಧ್ಯಾಹ್ನ ಮ್ಯಾಗ ಇಡ್ತೀವಿ. ಈಗ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ನಿನ್ನೆ ಅದು ಕೋನ್ ಮಾಡಿದ್ವಲ್ಲ, ಸಕ್ರೆ ಕೋನ ಎಂಗೇಜ್ಮೆಂಟ್ ಒಳಗೆ ಕೊಡಾಕ. ಸೊ ಅದು ಇನ್ನೊಂದು ಸ್ವಲ್ಪ ಅದಾವ್ರಿ, ಇನ್ನೊಂದು ನೂರು ಮಾಡೋದೈತಿ, ನೂರು ದೇಡ್ನೂರು ಈ ಸದ್ ಮಾಡಕ್ಕೆ ಕೂಡ್ತೀವಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಆಯರ್ ಎಲ್ಲ ಪ್ಯಾಕ್ ಮಾಡೋದವ, ತೋರಿಸ್ತೀನಿ ಎಲ್ಲನೂ ನಿಮ್ಗೆ ಇವತ್ತಿನ ದಿನ. ಬರ್ರಿ ಹಂಗಾರ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬೇಬಿ ಬಂದಾವಡ್ರಿ ಇಲ್ಲಿ. ಬೇಬಿ ಅಲ್ರಿ ನೇಹ. ನಮ್ಮ ಫೋಟೋ ಫ್ರೇಮ್ ನೋಡ್ರಿ ಎಲ್ಲ ಹಂಗೈತಿ. ಫೋಟೋ ಫ್ರೇಮ್ ಎಷ್ಟೆಲ್ಲ ಹಾಕ್ಬಿಟ್ಟಿವಿ ಇಲ್ಲಿ. ಇಲ್ಲೇ ಬೇಕು ಬಂದ್ ನೋಡ್ರಿ. ದೀಪ ಈಕಿನ ಹೆಸರು. ಇವ್ರ ಅಕ್ಕ ಬಂದಿಲ್ಲ, ಇನ್ನ ನಾಳೆ ಬರೋರ್ದಾರ. ಇವ್ರ ಮಮ್ಮಿ, ಇವ್ರ ಅಕ್ಕ, ನಮ್ಮ ಅಂಟಿ ಎಲ್ಲರೂ. ಚಾ ಕುಡೀರಿ.
ಹನ್ನೆರಡುವರೆ ಐತಿ, ಚಾ ಇಟ್ಟಾಳ್ರಿ ನಮ್ಮ ಅಕ್ಕ, ಬರೀ ಚಾ ಮಾಡ್ತಾಳ.
ಬರೀ ಚಾ ಮಾಡ್ತೀನಿ ನೋಡ್ರಿ, ಈಗ ಗೊತ್ತೈತಿ.
ಹನ್ನೆರಡುವರೆ ಆಗೈತ್ರಿ, ಚಾ ಕುಡಿಯೋ ಟೈಮ್ ಇದು ಮಟ್ಟ ಮಟ್ಟ ಮಧ್ಯಾಹ್ನ. ಸೆಕೆಂಡ್
ಅವ್ರು ನಾಷ್ಟ ಮಾಡ್ಯಾರ್ರಿ, ಅವ್ರೆಲ್ಲ ಅವಲಕ್ಕಿ ತಿಂದಾರಿ, ನಾ ತಿಂದಿಲ್ರಿ. ಈಗ ಚಾ ಬಿಸ್ಕಿಟರ್ ಏನಾರು ತಿಂತೀನಿ.
ಸೆಕೆಂಡ್ ಟ್ರಿಪ್ ನಾಷ್ಟಾ ಮಾಡಲ್ರಿ, ಬರೇ ಚಾ ಬಿಸ್ಕಿಟ್, ಬರೇ ಚಾ ಕುಡಿತಾಳ್ರಿ.
ಆಕಿ
Tea lover.
ಹ್ಞೂ ಚಾ ಲವರ್. ಬಿಜಾಪುರ ಮಂದಿನೇ ಚಾ ಲವರ್ ಅದಾರ ಎಲ್ಲರೂ. ಎಲ್ಲರೂ ಆಲ್ಮೋಸ್ಟ್ ಚಾ ಚಾ ಇದ್ರೆ ಸಾಕು ನಮ್ಮ ಬಿಜಾಪುರ ಮಂದಿಗೆ. ಇಲ್ಲ ಬೇಕು ಬಂದ್ ನೋಡ್ರಿ
ಅಕ್ಕ ಬಂದ್ಲು.
ಅಕ್ಕ. ಅಕ್ಕ ಬಂದಳ್ರಿ ನಮ್ಮ ಅಕ್ಕ ರೀ. ಇಲ್ಲೊಬ್ಬ ಬಂದ ನೋಡ್ರಿ, ಇವ ಅಂತೂ ಹೀರೋ ರೀ ಇವ.
ನೀ ಅಲ್ಲಿ ಚಾ ಚಾ ಅಲ್ಲಿ ಸರಿ ಸರಿ ಚಾ ಚಾ ಅಲ್ಲ ಆಮೇಲೆ ಬರ್ತೀನಿ.
ಇವಂದೇನು ಪಾಪ ಏ ಚಿನ್ನೋ ಸರಿ ದೂರ ಸರಿ. ಗಣಪತಿ ಗಣಪತಿ ನೋಡ್ರಿ ತಂದೆ ಎಲ್ಲಿ ಇಟ್ಟಾನಿಲ್ ಗಣಪತಿ.
ಚಿನ್ನು ಮ- ಅಲ್ಲ ಆಗಳ ಕೊಟ್ಟಲ್ಲ ಮಮ್ಮಿ, ಹಿಂಗ್ ನಾವು ಅಕ್ಕಿ ಆಶೀರ್ವಾದ
ಹೌ ಹೌದು ಹಿಂಗೆ ಮಾಡ್ತಾನ ಬಂದು.
ನಾ ಹೇಳಿದ್ದೆ ಅವ್ನಿಗೆ ಈಗ.
ನಮ್ಮ ತಂಗಿ ನೋಡ್ರಿ ಎಲ್ಲ ಮೇಕಪ್ ಕಿಟ್ ತೊಗೊಂಬಂದ್ಬಿಟ್ಟಾಳ. ಏನೋ ಮೇಕಪ್ ಪ್ರಾಡಕ್ಟ್ಸ್ ಎಲ್ಲ ಆಲ್ಮೋಸ್ಟ್ ಎಲ್ಲ ತೊಗೊಂಡಾಳ. ಮೇಕಪ್ ಪ್ರಾಡಕ್ಟ್ ಏನೇನು ಇರ್ತಾವಲ್ಲ, ಸೊ ಎಲ್ಲ ತೊಗೊಂಬಂದಾಳ. ತೋರಿಸ್ತೀನಿ ಅಂತ ನಿಮಗೆ.
ಶಂಭು ಮಾಡು ಮಾಡು.
ಮಾಡು ಶಮ್ಮು ಮಾಡು. ಕೈ ಮುಗಿ, ಕೈ ಮುಗಿ. ಏನಂತಾರ ಅವ್ವ?
I love you.
ಗಣಪತಿಗೆ ಶಂಭೋ ಮಾಡಪ್ಪು, ಶಂಭೋ ಮಾಡು.
ಸರಿ. ಪರ್ಶಿ.
ಹಾಕತ್ತಾರ ನೋಡ್ರಿ ಪೆಡಿಗ್ರಿ.
ನೋಡ್ರಿ ಇಲ್ಲಿ ನಮ್ಮ ಮಮ್ಮಿ ಎಷ್ಟು ಚಂದ ಹೂವು ಬೆಳೆಸ್ಯಾರ. ಎಲ್ಲ ಕಡೆ ಹೂವಿನ ಗಿಡಗಳು, ಪಾಟ್ ಎಲ್ಲ ಕಡೆ. ಬರೀ ಗಿಡದ ಪ್ರೇಮಿ ನಮ್ಮ ಮಮ್ಮಿ, ಬರೀ ಗಿಡ ಅಂತಾರೆಲ್ಲ. ಸೊ ನೋಡ್ರಿ ಎಷ್ಟು ಗಿಡ ಅದಾವ.
ಇಲ್ಲಿ ರೋಜ್ ಅವ ಎಷ್ಟೊಂದು.
ಹ್ಞೂ ರೋಸ್ ನೋಡ್ರಿ ಎಷ್ಟು ಚಂದಾಗ್ಯಾವ, ಪಿಂಕ್. ಇವನ್ ಕೈ ಸಿಕ್ಕರೆ ಹರಿದು ಬಿಡ್ತಾನೆ ನೀವು. ಸರಿಯಪ್ಪ ಸರಿ, ನಡಿ ನಡಿ ಈ ಕಡೆ.
ನೀ ಐಡಿಯಾ ಕೊಟ್ಟು
ಇಲ್ಲ ಅದಕ್ಕೆ ಹೊಂಟಿದ್ದಾವ. ನೋಡ್ರಿ ದಾಸವಾಳ ಹೂವು ಆಗ್ಯಾವ ಎಷ್ಟು. ಹರ್ಕೊಳಲ್ಲ, ಸುಮ್ಮ ಅಷ್ಟೇ ಶೋಕ್ ಬಿಡ್ತೀವಿ. ಬರೀ ಒಳಗೆ ಹೋಗಿ ಕೆಲಸ ಚಾಲು ಮಾಡೋದು. ಮಮ್ಮಿ ಹೋಮ್ ಟೂರ್ ಮಾಡ್ತೀನಿ ಹತ್ರ ನಮ್ದು.
ಆ ಬೋಲು ಬೋಲ್ ರೆಡಿ ಮಾಡಿ ನಾ ಬಾಕ್ಸ್ ಇಟ್ಕೊಳ್ಳಿ.
ಬಾಕ್ಸ್.
ಹಾರ್ಟ್
ಏನು
ಬಾಕ್ಸ್ ಹಾರ್ಟ್ ಇಟ್ಕೊಳ್ಳಿ.
ಹಾಟ್ ಹುಡುಕ್ತಿ?
ಹ್ಮ್ ಕಿತ್ಕೊಂಡ್ ಬರ್ತಾಳ ಮಂದೆ ಅಂದ ಮನೆ ಇವ್ ಮನೆ ಅಂತ ನಂಬಂತಾಳ.
ಹಾರ್ಟ್ ಮಾಡಕ್ ಹುಡ್ಕ್ಯಾಡೋದು
ಹಾಟ್ ಎಲ್ಲ ಚೌಕೆ ಮಾಡೋದು,
ಚೌಕ್ ಮತ್ತೆ ಹಾರ್ಟ್ ಶೇಪ್ ಅಂತ
ಹಾರ್ಟ್ ಶೇಪ್ ಕಟ್ ಆಗಲ್ಲ ಅದು.
ಅದು ಗಿಫ್ಟ್ ರ್ಯಾಪ್ ಮಾಡಕತ್ತ.
ಅದೇ ಅವೆಲ್ಲ
ಇವ್ರು ನೋಡ್ರಿ ಇಲ್ಲಿ ಸಾಹೇಬ್ರು, ನಾವು ಏನು ಮಾಡ್ತೀವಿ ಅದು ಮಾಡ್ತಾರ್ರಿ ಇವರು. ಚಾ ಬ್ರೆಡ್ ತಿನ್ನತ್ತಾರ ಇಲ್ಲಿ ಕೂತು.
ನಾನು ಹಿಂದೆ ಹಿಂಗೆ ಮಾಡತ್ತೀನಿ.
ಹಾಲು ಕುಡಿ ಅಂದ್ರೆ ಚಾ ಕುಡಿತಾನ.
ಹ್ಞೂ ನಾವೇನು ಮಾಡ್ತೀವಿ ಅದು ಮಾಡ್ತಾರ್ರಿ ಇವ್ರು, ಒಟ್ಟು ಸುಮ್ ಕೊಡಲ್ರಿ ಇವರು. ಹೌದಿಲ್ರಿ? ಹ್ಞೂ ನಡಿ ಹೋಗೋಣ ಒಳಗೆ. ನಮ್ಮ ಮಮ್ಮಿ ಎಲ್ಲ ಅಡುಗೆ ಮಾಡಿಟ್ಬಿಟ್ಟಾರ್ರಿ. ಈ ಚೌಳಿಕಾಯಿ ಪಲ್ಯ ಐತಿ, ಇದು ಕಿರಿಕ್ ಸಾಲಿ ಪಲ್ಯ, ಸಬ್ಬಸ್ ಸಬ್ಬಸ್ಗಿ ಪಲ್ಯ, ಮತ್ತು ರೊಟ್ಟಿನೂ ಮಾಡ್ಸ್ಯಾರ ಅಂಟಿ ಕಡೆ. ನೋಡ್ರಿ ಅಂಟಿ ರೊಟ್ಟಿ ಮಾಡಿ ಹೋಗ್ಯಾರ. ಅನ್ನಕ್ಕೆ ಅಷ್ಟೇ ಇಡಬೇಕು, ಸಾರು ಒಂದು ಮಾಡಿಟ್ಟು ಹೋಗ್ಯಾರ ಇಲ್ಲಿ, ನುಗ್ಗಿಕಾಯಿ ಸಾರು. ಸೊ ಅಡುಗೆ ಅಂತ ಐತಿ. ಆಮ್ಯಾಗ ಒಂದೂವರೆ ಎರಡಕ್ಕೆ ಅನ್ನಕ್ಕೆ ಹಚ್ಬಿಡ್ತೀವಿ, ಮುಗೀತು ಅಡುಗೆನು.
ಅವ್ರ ಅಕ್ಕ ಕೂಡ ಅದಾರಲ್ಲ.
ಬರ್ರಿ ನೋಡ್ರಿ ಇಲ್ಲಿ ಆ ಏರಿ ಹಾಕು ಎಲ್ಲ ತೆಗೆದು ತೆಗೆದು ಇಲ್ಲಿ ಇಟ್ಟೀವಿ. ಈಗ ಪ್ಯಾಕ್ ಮಾಡ್ಬೇಕ್ರಿ ಎಲ್ಲ ಕವರ್ ಒಳಗೆ ಹಾಕಿ ಅಕ್ಕಿ ಪ್ಯಾಕೆಟ್ ಅದು ಮಾಡಬೇಕು. ಫಸ್ಟ್ ಈಗ ಕೋನ್ ಮಾಡ್ಕೊಂಡ್ಬಿಡ್ತೀವಿ ರೀ, ಎಲ್ಲರೂ ನಾಲ್ಕು ಜನ ಅದೀವಿ. ಸೊ ಕೋನ್ ಮಾಡಿಬಿಡ್ತೀವಿ ಬಡ ಬಡ. ಏ ಬರ್ರಿ ಜಲ್ದಿ ಒಳಗೆ. ಇದು ನೋಡ್ರಿ, ಇದು ನೋಡ್ರಿ ನಮ್ಮ ತಂಗಿದು ಮೇಕಪ್ ಪ್ರಾಡಕ್ಟ್ಸದ ಬ್ಯಾಗ್ ಇದು. ಸೊ ಇದ್ರ ಫುಲ್ ಎಲ್ಲ ಪ್ರಾಡಕ್ಟ್ ಅದಾವ, ತೋರಿಸ್ತೈತೆ ಆಮ್ಯಾಗ. ಸೊ ಯಾರಿಗಾದ್ರೂ ಮ್ಯಾ ಮೇಕಪ್ ಮಾಡಿಸ್ಕೊಳ್ಳೋರಿದ್ರೆ ಕಾಂಟ್ಯಾಕ್ಟ್ ಮಾಡಿರಿ ನಮ್ಮ ತಂಗಿಗೆ. ಮೇಕ್ ಓವರ್ ಬೈ ಕೀರ್ತಿ ಅಂತೈತಿ. ನನ್ನ I D ಸ್ಪೂಸ್ ಅಂತೂ ಐತೆ ಐತಿ ಇನ್ಸ್ಟಾಗ್ರಾಮ್ ಒಳಗೆ, ಬಂದು ಫಾಲೋ ಮಾಡಿರಿ. ಅಥವಾ ನಂಬರ್ ಕೊಡ್ತೀನಿ ನಿಮ್ಗೆ ಯಾರಿಗಾದ್ರೂ ಮೇಕಪ್ ಆರ್ಡರ್ಸ್ ಇದ್ದು ಅಂದ್ರೆ. ಮಸ್ತ್ ಮಾಡ್ತಾಳ್ರಿ ಮೇಕಪ್. ಆಲ್ರೆಡಿ ಅಂತೂ ಆರ್ಡರ್ಸ್ ಬಂದವ್ರಿಗೆ ಎರಡು ಮೂರು ಮೇಕಪ್ ಮಾಡಿ ಬಂದಾಳ.
ಆರ್ಡರ್ಸ್ ಬರ
ಬಟ್ ಅವ್ರು ಪೋಸ್ಟ್ ಮಾಡಬೇಡ ಅಂದಿದ್ದಕ್ಕೆ ಯಾವುದು ಪೋಸ್ಟ್ ಮಾಡಿಲ್ಲ, ಸ್ಟೋರಿ ಅಷ್ಟೇ ಹಾಕ್ಯಾಳ.
ಈ ಕಡೆ ಆಲ್ಮೋಸ್ಟ್ ಉತ್ತರ ಕರ್ನಾಟಕ ಕಡೆ ಯಾರು ಬೇಡತ್ತ.
ಹ್ಞೂ
ಹ್ಞೂ ಕೊಡ್ತೀನಿ ಮತ್ತೆ.
ಕೊಡು.
ಒಳ್ಳೆ ದೀಪು ಅಪ್ಪು.
ಕೀರ್ತಿ ಎಸಿ ಹಚ್ಬಿಡ್ತೀನಿ ನೋಡಕಂದ್ರೆ ಇವು ಹಾರ್ತಾವ ಫ್ಯಾನಿಗೆ. ಹಾಂ, ಎಸಿ ಹಚ್ಬಿಡು, ಹಾರ್ತಾವ ಫ್ಯಾನಿಗೆ. ಇಲ್ಲ, ಫ್ಯಾನಿಗೆ ಹಾರ್ತಾವ ಜೋರಿಟ್ರೆ.
ಶೆಕಿ ಏನಿಲ್ಲ, ಇಲ್ಲಿ ಹಚ್ಚಿದ್ರೆ ಗಾಳಿ ಬರಲ್ಲ.
ಈಗ ಮತ್ತೆ ನಾವೆಲ್ಲರೂ ಕೂಡಿ ಸಕ್ರೆ ಕೋನ್ ರೆಡಿ ಮಾಡತ್ತೀವಿ ನೋಡ್ರಿ. ನಿನ್ನೆ ಮೂರು ಜನ ಇದ್ವಿ, ಇವತ್ತು ನಾಲ್ಕು ಜನ ಅದೀವಿ. ಬೇಬಿ ಒಬ್ಬಾಕಿ ಎರಡಗ್ಯಾಳ. ಜಾಸ್ತಿ ಜನ ಕೂತ್ವಿ ಅಂದ್ರೆ ಜಲ್ದಿ ಜಲ್ದಿನೇ ಆಗ್ಬಿಡ್ತಾವೆ ನೋಡ್ರಿ. ನಿನ್ನೆ ಬರೀ ಒಂದರಿಂದ ಒಂದೂವರೆ ತಾಸು ಮಾಡಿ ಒಂದು ನೂರು ಸಮೀಪ ಮಾಡಿದ್ವಿ. ಬಟ್ ಇವತ್ತು ಇನ್ನೊಂದಿಷ್ಟು ಮಾಡ್ಬಿಡ್ಬೇಕಂದ್ರೆ ಎರಡೂವರೆಯಿಂದ ಮೂರ್ನೂರು ಮಾಡ್ಬೇಕಂತ ಅನ್ಕೊಂಡಿವಿ. ಎಷ್ಟಾಗ್ತದೆ ನೋಡ್ಬೇಕ್ರಿ. ಯಾಕಂದ್ರೆ ನಮ್ಮ ಕಡೆಯಿಂದ ಒಂದು ಎರಡುನೂರು ಜನ ಅಂದೀವಿ, ಮತ್ತು ಅವ್ರ ಕಡೆ ಎಷ್ಟು ಜನ ಎಷ್ಟು ಜನ ಅದಾರ ಗೊತ್ತಿಲ್ಲ. ಅವ್ರ ಕಡೆನೂ ಒಂದು ಎರಡೂವರೆ ಮೂರ್ನೂರು ಆಗ್ತಿರ್ಬೋದು. ಸೊ ಟೋಟಲ್ ಐದುನೂರು ಜನ ತನಕ ಬರ್ತಿರ್ಬೋದು. ನಾವು ಮೂರ್ನೂರು ತನಕ ಸಕ್ರೆ ಕೋನ್ ಮಾಡ್ಬೇಕಂತ ಅನ್ಕೊಂಡಿವಿ. ಎಷ್ಟು ಜನಕ್ಕೆ ಆಗ್ತೈತಲ್ಲ ಅಷ್ಟು ಜನಕ್ಕೆ ಕೊಡ್ಬೇಕಂತ. ಸೊ ನೋಡ್ಬೇಕ್ರಿ, ಎಲೆ ಅಡಿಕೆ ಆಮೇಲೆ ಸಕ್ರೆ ಚೀಟ ಕೊಡಬೇಕು. ಹಾಗೆ ಜಸ್ಟ್ ಬರೀ ಸಕ್ರೆ ಕೊಡೋದ್ರಾಗ ಏನೈತಿ, ಈ ಥರ ಮಾಡಿದ್ವಿ ಅಂದ್ರೆ ಎಲ್ಲಾರ್ಗಿ ನೋಡೋಕ್ಕೂ ಚಂದ ಅನ್ನಿಸ್ತದೆ, ನಾವು ಕೊಟ್ಟವ್ರಿಗೆ ನಮಗೂ ಖುಷಿ ಆಗ್ತದೆ. ಸೊ ಹಂಗಾಗಿ ಸ್ವಲ್ಪ ಕಷ್ಟ ಆದ್ರೆ ಆಗಲಿ ಅಂಥೇಳಿ ಪೇಪರ್ ಕಟ್ಟಿಂಗ್ ಎಲ್ಲ ಮಾಡಿ ಕೋನ್ ಮಾಡಾಕತ್ತೀವಿ. ಪೇಪರ್ ಒಂದು ಭಾಳ ತೆಳ್ಳಗಿತ್ತು ನೋಡ್ರಿ, ಅದಕ್ಕೆ ಒಂದು ಸ್ವಲ್ಪ ಕಷ್ಟ ಆಯ್ತು ಅಂತ ಹೇಳ್ಬೋದು. ಸ್ವಲ್ಪ ದಪ್ಪ ಇತ್ತಂದ್ರೆ ಜಲ್ದಿ ಜಲ್ದಿ ಆಗ್ತಿತ್ತು. ಇದು ತೆಳ್ಳಗೈತ್ಲ, ಹಂಗಾಗಿ ಕೈಗೆ ಅಂಟ್ಕೊಳಕತ್ತಿತ್ತು ರೀ ಸುತ್ತು ಮುಂದೆ ಕೋನ್ ಮಾಡೋ ಮುಂದೆ. ಬಟ್ ನಿನ್ನೆ ಒಂದು ಸ್ವಲ್ಪ ಕಷ್ಟ ಆಯಿತು, ಇವತ್ತೇನು ಹಾಗೇನು ಅನ್ನಿಸ್ಲಿಲ್ಲ, ರೂಢಿ ಆಗಿಬಿಟ್ಟಿತ್ತಲ್ಲ. ಸೊ ಜಲ್ದಿ ಜಲ್ದಿನ ಮಾಡಿದ್ವಿ ಎಲ್ಲರೂ ಸೇರಿ. ಈಗ ಮತ್ತು ನಾಳೆ ನಮ್ಮ ಮೌಶಿ ಅಂದ್ರೆ ಬೇಬಿಯವ್ರ ಮಮ್ಮಿ ರೀ ಮೌಶಿ, ಮತ್ತು ಈಗ ದೀಪು ಏನು ಬಂದಾಳ ಅವ್ರ ಮಮ್ಮಿ ಅವ್ರ ಅಕ್ಕ ಎಲ್ಲರೂ ಬರೋರ್ದಾರ. ಮತ್ತು ನಮ್ಮ ದೊಡ್ಡಪ್ಪ ನಮ್ಮ ಅಣ್ಣ ಎಲ್ಲರೂ ಭಾಳಷ್ಟು ಜನ ಬರೋರ್ದಾರ ನೋಡ್ರಿ. ಮನೆ ಫುಲ್ ಆಗೋದೈತಿ. ಸೊ ಎಂಗೇಜ್ಮೆಂಟ್ಗೆ ಎಲ್ಲರೂ ಬರೋರ್ದಾರ. ಹಿಂದಿನ ದಿನ ಅಷ್ಟೇ ಬರೋರ್ದಾರ, ಜಾಸ್ತಿ ದಿನ ಅಡ್ವಾನ್ಸ್ ಏನು ಬರಲ್ಲ. ಎಲ್ಲರೂ ಡ್ಯೂಟಿ ಮಾಡೋರೇ ಇದಾರೆ. ಹಾಗಾಗಿ ನಾಳೆ ಬರ್ತೀನಿ ಅಂತ ಹೇಳ್ಯಾರ ಎಲ್ಲರೂ. ಸೊ ಭಾಳ ಚಲೋ ಚಲೋ ವ್ಲಾಗ್ಸ್ ಎಲ್ಲ ಬರ್ತಾವ, ಹಾಗಾಗಿ ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ಮತ್ತು ಲಾಸ್ಟ್ ಟೈಮ್ ನಾನು ಬ್ಲೌಸ್ ಡಿಸೈನ್ ತೋರಿಸಿದ್ದೆ, ವರ್ಕ್ ಮಾಡಿಸಿದ್ದು, ಎಲ್ಲಿ ಮಾಡಿರಿ ಎಲ್ಲಿ ಮಾಡಿಸಿರಿ ಅಂತ ಭಾಳಷ್ಟು ಜನ ಅದೇ ಕಮೆಂಟ್ ಮಾಡಿರಿ ಬರೀ. ಸೊ ನನ್ನ I D ಏನೈತಲ್ಲ, ಸ್ಪೂಸ್ ಅಂತ I D, Instagram I D, ಅಲ್ಲಿ ಬಂದು ನೀವು ನನಗೆ ಮೆಸೇಜ್ ಹಾಕ್ರಿ, ಎಲ್ಲಿ ಮಾಡೀನಿ ಅಂತ ಡಿಟೇಲ್ ಹೇಳ್ತೀನಿ. ಸೊ ಇದು ಸೋಷಿಯಲ್ ಮೀಡಿಯಾ ಆಗಿರೋದ್ರಿಂದ ಎಲ್ಲಿ ಮಾಡ್ಸೀನಿ ಅಂತ ಎಲ್ಲರ ಮುಂದೆ ಹೇಳೋದು ಬೇಡ. ನೀವು ಪರ್ಸ್ನಲ್ಲಾಗಿ ನನಗೆ ಡಿ ಎಮ್ ಮಾಡಿದ್ರೆ ನಾ ಅಲ್ಲಿ ನಿಮ್ಗೆ ಹೇಳ್ತೀನಿ. ಸೊ ಒಂದು ಸ್ವಲ್ಪ ಎಲ್ಲ ಕೋನ್ ಮಾಡಿದ್ವಿ. ಅದಾಗ ನಮ್ಮ ಮಮ್ಮಿನೂ ಬಂದ್ರು ನೋಡ್ರಿ ಊಟಕ್ಕೆ. ಮಧ್ಯಾಹ್ನ ಆಗಿತ್ತು, ಒಂದೂವರೆ ಎರಡು ಗಂಟೆ. ಸೊ ಊಟ ಮಾಡತ್ತೀವಿ ಎಲ್ಲರೂ ಸೇರಿ, ನಾನು, ದೀಪು, ಬೇಬಿ, ಮಮ್ಮಿ, ಕೀರ್ತಿ, ನಮ್ಮ ತಮ್ಮ ಎಲ್ಲರೂ ಸೇರಿ ಊಟ ಮಾಡತ್ತೀವಿ ನೋಡ್ರಿ. ಅಡುಗೆ ಅಂತೂ ಬೆಳಗ್ಗೆ ಏನೇನು ಮಾಡಿದ್ರಿ ಎಲ್ಲ ತೋರಿಸಿ ನಿಮ್ಗೆ. ನಮ್ಮ ಮಮ್ಮಿ ನೋಡ್ರಿ ದಿನಾಲೂ ಇಷ್ಟೇ ಎರಡು ಮೂರು ಥರ ವೆರೈಟಿ ಪಲ್ಯ ಮಾಡೋದಂತೂ ಗ್ಯಾರಂಟಿ. ಒಂದೇ ಥರ ಯಾವಾಗೂ ಮಾಡಂಗಿಲ್ಲ, ಒಂದು ಎರಡು ಥರ ಮಿನಿಮಮ್ ಏನಂದ್ರೆ ಎರಡು ಪಲ್ಯ ಅಂತೂ ಮಾಡ ಮಾಡ್ತಾರೆ. ಅಂಥದ್ರಾಗೂ ಇವತ್ತು ನುಗ್ಗಿಕಾಯಿ ಸಾರು ಮಾಡಿದ್ರು ನಮ್ಮ ಮಮ್ಮಿ. ಮಸ್ತ್ ಮಾಡ್ತಾರೆ ನುಗ್ಗಿಕಾಯಿ ಸಾರು, ಭಾಳ ಟೇಸ್ಟ್ ಮಾಡ್ತಾರೆ. ಸೊ ಎಲ್ಲರೀಗ ಊಟ ಮಾಡಾಕತ್ತೀವಿ, <clears throat> ಬರ್ರಿ ಎಲ್ಲರೂ ಊಟ ಮಾಡೋಣ ಅಂತೀಗ.
ಊಟ ಮುಗಿಸಿ ಫೈನಲಿ ಎಲ್ಲ ಕೋನು ರೆಡಿ ಮಾಡಿದ್ವಿ ನೋಡ್ರಿ. ಒಂದು ಮೂರ್ನೂರು ಸಮೀಪ ಕೋನ್ ರೆಡಿ ಅಂತರೂ ಆಯಿತು. ಈಗ ನೆಕ್ಸ್ಟ್ ಸ್ಟಿಕ್ಕರ್ ಅಂಟ್ಸೋದಾವ ನೋಡ್ರಿ. ಅವು ಲೇಬಲ್ ಏನು ತೊಗೊಂಬರ್ತಾನಲ್ಲ ನಮ್ಮ ತಮ್ಮ ಎಂಗೇಜ್ಮೆಂಟದ್ದು, ಸೊ ಅದು ಪ್ರಿಂಟ್ ಮಾಡಕ್ಕೆ ಕೊಟ್ಟಾನ, ಸಾಯಂಕಾಲ ಕೊಡ್ತೀನಿ ಅಂದಾರ. ಸೊ ಕೊಟ್ಟ ಮೇಲೆ ಸಾಯಂಕಾಲ ಅಥವಾ ಬೆಳಗ್ಗೆ ಅಂಟ್ಸೋದೈತಿ. ಸೊ ಇಷ್ಟಾದರೆ ಇದ್ರ ಕೆಲಸ ಮುಗೀತು. ಆಮೇಲೆ ನಾಳೆ ಹೋಗಿ ಎಲ್ಲ ಮಾರ್ಕೆಟಿಗೆ ಎಲೆ, ಅಡ್ಕೆ ಚೀಟ, ಹಣ್ಣು ಎಲ್ಲ ಥರ ತರೋದೈತಿ. ಸೊ ನಾಳೆ ವ್ಲಾಗ್ ಒಳಗೂ ಏನೇನು ಆತದ ಕಂಟಿನ್ಯೂ ಶೇರ್ ಮಾಡ್ಕೋತೀನಿ ನೋಡ್ರಿ. ಎಲ್ಲರೂ ಫುಲ್ ಸುಸ್ತಾಗಿ ಮಲ್ಕೊಂಡು ಬಿಟ್ಟಾರ, ಈಗ ಬೆನ್ನು ನೋವಾಗಿತ್ತ.
ಈಗ ನೋಡ್ರಿ ಎಲ್ಲ ಪ್ಯಾಕಿಂಗ್ ಮುಗೀತು. ಮುಗಿಸಿ ಕಸಾದ ಹುಡುಗಿ ಫ್ರೆಶ್ ಅಪ್ ಆಗಿ ದೇವ್ರಿಗೆ ದೀಪದ ಹಚ್ಚಿ ಈಗ ಮಂದಿಗೆ ಹೇಳಕ್ ಹೊಂಟೀವಿ ನೋಡ್ರಿ ಕಾಲನಿ ಒಳಗೆ. ಸೊ ಕಾರ್ಡ್ನು ಕೊಟ್ಟಾರ. ನಾವು ಎಲ್ಲ ಹೆಣ್ಮಕ್ಳಿಗೆ ಮನೆಗೆ ಹೋಗಿ ಕಾಲನಿ ಒಳಗೆ ಎಲ್ಲರಿಗೂ ಕುಂಕುಮ ಹಚ್ಚಿ ಬರ್ಬೇಕಂತ ಹೊಂಟೀವಿ ಹೇಳಾಕ. ಸೊ ನಾಡ್ದೇ ಐತಿ ಎಂಗೇಜ್ಮೆಂಟ್, ಹೊಂಟೀವಿ. ಬರ್ರಿ ಹೇಳ್ಬರೋಣಂತ ನೋಡೋಣ. ಅಲ್ಲಿ ಹೋಗಿ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳ್ದಾದ್ರೆ ತಗೋತೀವಿ, ಇಲ್ಲ ಅಂದ್ರೆ ಇಲ್ಲ. ನೋಡಿ ನಾನು ನಮ್ಮ ತಂಗಿ ಇಬ್ಬರೇ ಹೊಂಟೀವಿ.
ಬರ್ರಿ
ಬೇಬಿ
ಬರ್ರಿ ಹೋಗ್ಬರೋಣ. ಕಾಲನಿ ಎಲ್ಲ ಇಲ್ಲೇ ಸುತ್ತಮುತ್ತದ, ಭಾಳ ದೂರ ಏನಿಲ್ಲ ಮನೆಗಳು. ಸೊ ಒಂದಿಷ್ಟು ಮನೆಗೆ ಹೋಗಿ ಆಫೀಸ್ ಸ್ಟಾಫಿಗೆಲ್ಲ ಕೊಟ್ಟಾರ ಮಮ್ಮಿ ಕಾರ್ಡ. ನಾನು ಈ ಕುಂಕುಮ ಹಚ್ಚಿ ಹೇಳಿ ಬರ್ತೀನಿ ನೋಡ್ರಿ ಎಲ್ಲರಿಗೆ ಇನ್ವೈಟ್ ಮಾಡಿ. ಫಸ್ಟ್ ಇಲ್ಲೇ ಹೋಗೋಣ, ಮುಂದೆ ಫುಲ್ ಕತ್ಲೈತೆ ನೋಡ್ರಿ ಎಲ್ಲ. ಇಷ್ಟೊತ್ತಿನಾಗ ಯಾರೂ ಬರಂಗಿಲ್ಲ ಹೊರಗೆ. ಆಮೇಲೆ ಊಟ ಆಗಾನ ಬರ್ತಾರೆ walking.
A few moments later.
ನೋಡ್ರಿ ಹೇಳಿ ಈಗ ಹೊಂಟಿವಿ, ಅರ್ಧ ಗಂಟೆ ಮ್ಯಾಗ ಐತೆ ಬಂದು. ಸೊ ಎಲ್ಲರ ಮನ್ಯಾಗ ಒಂದು ಸ್ವಲ್ಪ ಸ್ವಲ್ಪ ಮಾತಾಡ್ಕೋತ ಕೂತಿದ್ವಿ. ಈಗ ಹೊಂಟಿವಿ. ಲಾಸ್ಟ್ ಇನ್ನೊಂದು ಮನೆ ಐತಿ, ಎಲ್ಲಿ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳಿಲ್ಲ, ಸುಮ್ಮ ಬರೀ ಕುಂಕುಮದ ಹಚ್ಚಿ ಹೇಳಿ ಬಂದ್ವಿ. ಈಗ ಇನ್ನೊಬ್ರು ಮನೆ ಐತ್ರಿ ನಮ್ಮ ಮನೆ ಬಾಜುದೇ. ಸೊ ಅಲ್ಲೊಂದು ಹೇಳಿ ಮನೆಗೆ ಹೋಗ್ಬಿಡ್ತೀನಿ. ಮನೆಗೆ ಹೋಗೋಣ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಈಗ ಲಾಸ್ಟ್ ಮನೆಗೆ ಬಂದೆ ನೋಡ್ರಿ ಹೇಳಾಕ, ನಮ್ಮ ಮನೆ ಬಾಜುನೇ ಐತಿ. ಸೊ ಅಲ್ಲಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿನಿ. ಇಷ್ಟೊತ್ತನ ಎಲ್ಲ ಕಡೆ ಹೋಗಿದ್ದೆಲ್ಲ, ಅಲ್ಲೇನ ವಿಡಿಯೋ ತೊಗೊಳಿಲ್ಲ, ಯಾಕಂದ್ರೆ ನಾನು ಜಾಸ್ತಿ ಕುಂತೆ ಇಲ್ರಿ. ಹೋದಕ್ಕಿನೇ ಎಲ್ಲರಿಗೂ ಇನ್ವೈಟ್ ಮಾಡಿ ಕುಂಕುಮ ಹಚ್ಚಿ ಹೊರಗಡೆ ಬಂದುಬಿಟ್ಟೆ. ಸೊ ಹಂಗಾಗಿ ವಿಡಿಯೋ ತೊಗೊಂಡಿಲ್ಲ. ಇಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ, ಒಂದು ಐದು ಹತ್ತು ನಿಮಿಷ ಆಂಟಿ ಕೂಡ್ರಿ ಕೂಡ್ರಿ ನಾನು ಕುಂತಿದ್ವಿ. ಅಲ್ಲಿದೊಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡು ನೋಡ್ರಿ. ಇದು ಚಿಂಕು ಅಂತ ಹೇಳಿ ಆಲ್ರೆಡಿ ನೀವು ಒಂದು ಲಾಸ್ಟ್ ಟೈಮ್ ನೋಡಿರ್ತೀರಿ. ನಮ್ಮ ಪಾಪು ಅದ್ರ ಮುಂದೆ ಕುಂತು ಅದಕ್ಕೆ ಊಟ ಮಾಡ್ಸೋದು ನೋಡ್ಕೋತ ಕೂತಿದ್ದ. ಸೊ ಅವಾಗ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿನಿ. ಚಿಂಕು ಅಂತ ಹೇಳಿ ನೋಡ್ರಿ, ಇದ್ರ ಹೆಸರು ಭಾಳ ಶಾಣೆ ಐತ್ರಿ. ನಮ್ಮ ತಂಗಿ ಅದ್ರ ಮೇಲೆ ಮಸಾಜ್ ಮಾಡತ್ತಾಳ. ಸೊ ಮಸಾಜ್ ಮಾಡೋ ಮುಂದೆ ಸುಮ್ಮ ಕೂಡ್ತೈತಿ, ಆಕಿ ಕೈ ಬಿಡೋಣ ನೋಡ್ರಿ ವಾಪಸ್ ಹೆಂಗೆ ಮಸಾಜ್ ಮಾಡತ್ ಹೊಳ್ಳಿ ಹೇಳಾಕತ್ತಿತ್ತು. ಮೂಕು ಪ್ರಾಣಿಗಳು ನೋಡ್ರಿ ಎಷ್ಟು ಶಾಣೆ ಇರ್ತಾವ ಅಂತ ಹೇಳಿ, ಮತ್ತು ಅಷ್ಟೇ ನಿಯತ್ತಾಗಿನೂ ಇರ್ತಾವ. ಇದನ್ನು ಭಾಳ ಅಂದ್ರೆ ಭಾಳ ಶಾಣೆ ಐತ್ರಿ. ಕೂಡಂದ್ರೆ ಕೂಡ್ತದ, ಬಾ ಅಂದ್ರೆ ಬರ್ತದ, ಎಲ್ಲ ಮಾತು ಕೇಳ್ತದಂತ ಅವ್ರು ಹೇಳ್ತಿರ್ತಾರೆ. ಮತ್ತು ನಮ್ಮ ತಂಗಿನೂ ಅಷ್ಟೇ ಭಾಳ ಜೀವ ಮಾಡ್ತಾಳೆ ಅದಕ್ಕೆ ಹೊರಗೆ ಬಂದಾಗ. ಸೊ ಅದ್ರ ಜೊತೆ ಆಟ ಆಡ್ಕೋತ ಒಂದು ಐದು ನಿಮಿಷ ಕೂತಿದ್ವಿ. ಹಾಗಾಗಿ ನಾನು ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿನಿ.
ಬಿಡು, ಕೈ ಬಿಡು.
ಹ್ಯಾಂಗ ಮಾಡ್ತಾಳ ನೀ ಬಿಟ್ಟು ಬಿಡು.
ಮಾಡತ್ತೆ.
ಮಾಡಬೇಡ ಸುಮ್ಮೀರು, ನೀ ಹ್ಯಾಂಗೆ ಮಾಡ್ತಾ ಮತ್ತೆ ಮಾಡಬೇಡ ನೀನು.
ನೋಡ್ತಾ ಮತ್ ನೋಡು.
ಮತ್ತೆ ಹೇಳ್ತಾ
ಮಾಡ್ ಮಸಾಜ್ ಮತ್.
ಬಿಟ್ಬಿಡಮ್ಮ, ಕೈ ಬಿಟ್ಬಿಡು ನೀನು.
ಈಗ ಬಿಡಿ ಈಗ. ಯಾಕೆ ಬಿಟ್ಟಿ ನೀ? ಹೆಂಗ್ ಸಿಟಿಲ್ ನೋಡ್ತಾ ಅವಡು.
ಮತ್ತೆ ಕೈ ತುರುತ್ತಾಳ, ಕೈ ಕೈ ಹಾಗೆ ಬಸ್ತಾಳ ನೋಡಮ್ಮ ಆಕಿ. ಸಾರಿ
ಹ್ಮ್
ಬಿಟ್ಬಿಡು ನೀ, ಹೆಂಗ್ ಮಾಡ್ತಾಳ ನೋಡಿ ಈಗ ಮತ್ತೆ.
ಶಾಣೆ ಭಾಳ
ಭಾಳ ಶಾಣೆಮ್ಮ.
ಸಿಟ್ಟಿಲೆ.
ಕೈಗೆ ಬರ್ತಾಳ,
ಗೊತ್ತಾಗೈತೆ.
ಕೈಗೆ ಮಾಡತ್ತಾಳ ನೋಡಿ ಈಗ. ಬಿಟ್ಟು ಬಿಡು ನೀನು, ಹೆಂಗೆ ಮಾಡ್ತಾಳೆ ಈಗ.
ನೋಡ್ರಿ, ಈಗ ಬಂದ್ವಿ. ಈಗ ಬಂದು ಒಂದಿಷ್ಟು ಇನ್ನೊಂದು ಸ್ವಲ್ಪ ಪ್ಯಾಕಿಂಗ್ ಅದ. ಅಕ್ಕಿ ಪ್ಯಾಕೆಟ್ ಅದು ಮಾಡೋದೈತಿ, ಮತ್ತು ಒಂದು ಬಾಕ್ಸ್ ರೆಡಿ ಮಾಡೋದೈತಿ, ಗಿಫ್ಟ್ ಬಾಕ್ಸ್. ಎಲ್ಲ ಕಡೆ ಬಾಗಲಕೋಟೆನಾಗ ಹುಡುಕ್ ಬಂದ್ರು ಎಲ್ಲಿ ಸಿಗಲೇ ಇಲ್ಲ. ಸೊ ಹಂಗಾಗಿ ನಾವೇ ಮನ್ಯಾಗ ಪ್ಯಾಕ್ ಮಾಡತ್ತೀವಿ, ಗಿಫ್ಟ್ ಬಾಕ್ಸ್ ರೆಡಿ ಮಾಡತ್ತೀವಿ. ಅಂದ್ರೆ ನಮ್ಮ ಲಕ್ಷ್ಮಿ ಕೊಡಾಕ. ಸೊ ಎಲ್ಲ ಥರ ಅಲ್ಲಿ ಪೌಡರ್, ಕಾಂಪ್ಯಾಕ್ಟ್, ಸ್ಟಿಕ್ಕರ್ ಈ ಥರ ಎಲ್ಲನೂ ಮೇಕಪ್ ಕಿಟ್ ಕೊಡೋರದೀವಿ ಒಂದು ಸಣ್ಣದು, ಅದಕ್ಕೆ ರೆಡಿ ಮಾಡಾಕತ್ತೀವಲ್ಲ. ಹೊರಗಡೆ ಅವರು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡತ್ತಾರ ನಮ್ಮ ತಂಗಿಗಳಿಬ್ರು, ಬೇಬಿ ಕೀರ್ತಿ. ಅದು ಸರ್ಪ್ರೈಸ್ ಡ್ಯಾನ್ಸ್ ಮಾಡೋರ್ದಾರ ಸ್ಟೇಜ್ ಮೇಲೆ. ಸೊ ನಮಗೂ ಗೊತ್ತಿಲ್ಲ, ಈಗ ನೋಡಾತೀನಿ ಅವರು ಪ್ರಾಕ್ಟೀಸ್ ಮಾಡಾಕತ್ತಾರ. ಅಲ್ಲೇ ಒಮ್ಮೆ ಸಸ್ಪೆನ್ಸ್ ಅಂತ ನೋಡ್ರಿ, ಅಲ್ಲೇ ಯಾವ್ದು ಡ್ಯಾನ್ಸ್ ಮಾಡ್ತಾರೆ, ರಿಮಿಕ್ಸ್ ಮಾಡಾಕತ್ತಾರ. ಸೊ ತೋರಿಸ್ತೀನಿ ಎಲ್ಲ ಕಂಟಿನ್ಯೂ ಆಗಿ. ಈಗ ಒಂದು ಸ್ವಲ್ಪ ಗಿಫ್ಟ್ ಬಾಕ್ಸ್ ರೆಡಿ ಮಾಡ್ತೀನಿ ನೋಡ್ರಿ. ಎಷ್ಟಕ್ಕೊಂದು ಇಷ್ಟೆಲ್ಲ ಕೋನ್ ಮಾಡೀವಿ. ಈಗ ಇದಕ್ಕೆ ಅದು ಲೇಬಲ್ ತೊಗೊಂಬರತ್ತಾರ, ಲೇಬಲ್ ಸ್ಟಿಕ್ಕರ್ ಬರ್ತೈತಲ್ಲ. ಸೊ ಎಂಗೇಜ್ಮೆಂಟಿಂದು ಸಮರ್ಥ್ ವಿತ್ ಸಮರ್ಥ್ ವಿತ್ ಲಕ್ಷ್ಮಿ ಅಂತ ಹೇಳಿ, ವೆಡ್ಸ್ ಲಕ್ಷ್ಮಿ ಅಂತ ಏನೋ ಬರ್ಸ್ಯಾನ. ಸೊ ಅದನ್ನ ಅಂಟ್ಸೋದೈತೆ ನೋಡ್ರಿ. ಅದು ಅಂಟ್ಸಿದ್ವಿ ಅಂದ್ರೆ ಸಕ್ರೆ ರೆಡಿ ಆಯಿತು. ಈಗ ಗಿಫ್ಟ್ ಬಾಕ್ಸ್ ಮಾಡಿಬಿಡ್ತೀನಿ. ಇದು ನೋಡ್ರಿ, ಈ ಬಾಕ್ಸಿಗೆ ಈ ಕವರ್ ಹಚ್ಚೋರದೀವಿ, ಗೋಲ್ಡನ್ ಪೇಪರ. ಎಲ್ಲ ಕಡೆ ಹುಡುಕಿ ಬಂದ್ವಿ, ಎಲ್ಲಿ ಸಿಗಲಿಲ್ಲ. ನಾ ಬಾಗಲಕೋಟೆನಾಗ ಏನೂ ಸಿಗಂಗಿಲ್ಲ. ಹಾಂ, ಇದು ಹಚ್ಚಿಬಿಡ್ತೀನಿ ಸದ್ದೆಲ್ಲ. ನೋಡ್ರಿ, ಪ್ಯಾಕ್ ಮಾಡಿದೆ ಇದು ಬಾಕ್ಸ್, ಸಾರಿ ರ್ಯಾಪ್ ಮಾಡಿದೆ ಇದು. ಈಗ ನೆಕ್ಸ್ಟ್ ಇದ್ರೊಳಗೆಲ್ಲ ಮೇಕಪ್ ಕಿಟ್ ಎಲ್ಲ ಇಡ್ಬೇಕು ನೋಡ್ರಿ. ನಾ ಬಿಜಾಪುರಿಂದ ಒಂದಿಷ್ಟು ತಂದೀನಿ, ನಮ್ಮ ತಂಗಿ ಇಷ್ಟು ತರಿಸ್ಯಾಳ. ಸೊ ಇಯರಿಂಗ್ಸ್ ಎಲ್ಲ, ಪೌಡ್ರ್, ಕಾಂಪ್ಯಾಕ್ಟ್ ಎಲ್ಲ ಇಡ್ಬೇಕೀಗ. ಆಮೇಲೆ ಲಾಸ್ಟಿಗೆ ಕವರ್ ಹಾಕೋದೈತಿ. ಸೊ ನಾಳೆ ಹಾಕ್ತೀನಿ ರೀ ಇದನ್ನು. ನೆಕ್ಸ್ಟ್ ಅಕ್ಕಿ ಒಂದು ಪ್ಯಾಕ್ ಮಾಡೋದೈತಿ. ಇವೆಲ್ಲ ಬ್ಲೌಸ್ ಪೀಸ ತೆಗೆದಿಟ್ಟೈತಿ ನೋಡ್ರಿ, ಇವೆಲ್ಲ ಹಾಕ್ಬೇಕು, ಇವು ಪ್ಯಾಕ್ ಮಾಡ್ಬೇಕು ಈ ಸದ್ದು. ಆಯ್ತು, ಇದ್ರ ಕೆಲಸ ಅಂತ ಈಗ ಇದ್ರೊಳಗೆ ಹಾಕೋದಷ್ಟೇ ಐತಿ. ಸೊ ಮತ್ತು ಹಣ್ಣಿನ ಬುಟ್ಟಿ ಅದು ರೆಡಿ ಮಾಡೋದೈತಿ, ಇದು ರ್ಯಾಪ್ ಮಾಡ್ಬೇಕು ಹಣ್ಣಿನ ಬುಟ್ಟಿ ಮ್ಯಾಗ. ಅದ್ರ ಸಲುವಾಗಿ ತರ್ಸೈತಿ ಇಷ್ಟು ಹಾಕೊಂಡು. ಅದು ಹಣ್ಣು ಥರನ ಮಾಡ್ಬೇಕು ನೋಡ್ರಿ ನಾಳೆ ಸಾಯಂಕಾಲ.
ಡಾನ್ಸ್ ಪ್ರಾಕ್ಟೀಸ್ ಮಾಡತ್ತಾರ, ಸಾಂಗ್ ಹಚ್ಚಾಕತ್ತಾರ, ಸಾಂಗ್ ಪ್ಲೇ ಮಾಡತ್ತಾರ, ಯಾವ್ಯಾವ ಡಾನ್ಸ್ ಮಾಡತ್ತಾರ. ಬಟ್ ಕಾಪಿರೈಟ್ ಬರ್ತಿತ್ತಲ್ಲ, ಹಾಗಾಗಿ ನಾನು ಸಾಂಗ್ ಏನು ಹಾಕಂಗಿಲ್ಲ, ಬರೀ ಜಸ್ಟ್ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊತೀನಿ ಅವ್ರು ಯಾವ ರೀತಿಯಾಗಿ ಪ್ರಾಕ್ಟೀಸ್ ಮಾಡತ್ತಾರ ಅಂಥೇಳಿ.
ಹೆಂಗ್ ಮಾಡಿದ್ರೆ
ಇದು ಗಾಳಿ.
ಏ ಹಿಂಗೆ ಹೇಳ್ತಾರ.
ಗಾಳಿ ಹೇಳಿದ್ಲಕ್ಕಿ.
ಗಾಳಿ ಹಿಂಗೆ ಹೇಳಿದ್ರದು, ಗಾಳಿ ಕೂಡ ಗಾಳ ಹಾಕೋ.
ಏ ಹಿಂಗ್ ಮಾಡ್ರಿ ಆಗಲ್ಲ ಅಂದ್ರ ಸ್ಪೇಸ್ ಉಳಿತೈತಿ ನಿಮ್ಗೆ ಡ್ಯಾನ್ಸ್ ಮಾಡಾಕ.
ಹಾ, ಹಿಂಗ ಹಿಂಗ ಹಿಂಗ
ಹಿಂಗ್ ನಿಂತಲ್ಲಿ ಪೂರ್ತಿ ಹಿಂಗ.
ಹ್ಞೂ ಹಾಂ, ಹಂಗೆ ನಿಂದ್ರಿ.
ಹಿಂಗ. ಬರೋಣ ಬಾ ಓಡಿ. ಅದು ಮ್ಯೂಸಿಕ್
ಒಂದ ಕಡೆ ಮಾಡು. ಫಸ್ಟ್ ಎಕ್ಕಾಡಿ.
ಫಸ್ಟ್ ರೈಟ್ ಲೆಫ್ಟ್ ಇದು ಇಟ್ಕೋರಿ.
ಏ ಗೆಳತಿ, ನಾ ಹೋಯ್ತಂತೆ.
ಹಿಂಗದು
ಹ್ಞೂ.
ಇಲ್ಲೇ
ಸೌಂಡ್ ಜೋರ್ ಇಡ್ರಿ.
ಇಷ್ಟೇ ಬರುತ್ತೆ.
ಸೊ ಇವ್ರು ಇಲ್ಲಿ ಮೂರು ಜನ ಸೇರಿ ಅಣ್ಣ ವೈನಿಗೆ ಸರ್ಪ್ರೈಸ್ ಕೊಡಾಕ ಒಂದಿಷ್ಟು ಡಾನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡತ್ತಾರ ನೋಡ್ರಿ. ಒಂದೇ ಡಾನ್ಸ್, ಬಟ್ ಅದ್ರೊಳಗೆ ಒಂದು ನಾಲ್ಕೈದು ಥರ ಸಾಂಗ್ಸ್ ಎಲ್ಲ ಹಾಕಿ ರಿಮಿಕ್ಸ್ ಮಾಡಾಕತ್ತಾರ. ಮಸ್ತ್ ಮಸ್ತ್ ಸಾಂಗ್ಸ್ ಎಲ್ಲನೂ ಸೆಲೆಕ್ಟ್ ಮಾಡ್ಕೊಂಡಾರ. ಸೊ ಒಂದೇ ಜಸ್ಟ್ ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ ಅಷ್ಟೇ ಸಾಂಗ್ನ ಹಾಕಿರ್ತೀನಿ, ಯಾಕಂದ್ರೆ ಕಾಪಿರೈಟ್ ಬರ್ತದೆ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತದೆ. ನಿಮಗೆ ಬೇಕಂದ್ರೆ ನಾನು ಇನ್ಸ್ಟಾಗ್ರಾಮ್ ಒಳಗೆ ಅಪ್ಲೋಡ್ ಮಾಡಿರ್ತೀನಿ, ಹೋಗಿ ಚೆಕ್ಔಟ್ ಮಾಡಿರಿ. ಸ್ಪೂಸ್ ಅಂತ ಐಡಿ ಒಳಗೆ ಮಸ್ತ್ ಮಾಡ್ಯಾರಿ ಡಾನ್ಸ್ ಅಂತೂ. ಮತ್ತು ಲಾಸ್ಟ್ನು ಅಷ್ಟೇ ಅವರು ಎಂಟ್ರಿ ಕೊಡೋದೈತಿ ನಮ್ಮ ತಮ್ಮ ಮತ್ತು ಲಕ್ಷ್ಮಿ. ಸೊ ಕೊಡ್ತಾರೋ ಇಲ್ಲೋ ಅನ್ನೋದನ್ನು ನೆಕ್ಸ್ಟ್ ಎಂಗೇಜ್ಮೆಂಟ್ ವ್ಲಾಗ್ ಒಳಗೆ ನಿಮ್ಗೆ ತೋರಿಸ್ತೀನಂತ. ವಿಡಿಯೋ ಅಂತೂ ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡೋರದೀರಿ ನೀವು. ಸೊ ಹಂಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಒಂದಿಷ್ಟು ಡಾನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಿದ್ರು ಮಾಡಿ. ಈಗ ನೋಡ್ರಿ ಬೀಗರ ಏರಿ ಕೊಡೋದಿರ್ತದೆ ಎಂಗೇಜ್ಮೆಂಟ್ ಒಳಗೆ. ಅವರು ನಮಗೆ ಕೊಡೋದಿರ್ತದೆ, ನಾವು ಅವ್ರಿಗೆ ಕೊಡೋದಿರ್ತದೆ ನೋಡ್ರಿ. ಅಂದ್ರೆ ಮನೆ ಒಳಗಿನವ್ರಿಗೆ ಅಷ್ಟೇ ಎಲ್ಲ, ಅಣ್ಣ ತಮ್ಮ ಆಗೋರಿಗೆ ಅದು ಹಿಂಗೆ ಕೊಡೋದಿರ್ತದೆ. ದೊಡ್ಡಪ್ಪ ಆ ಹುಡುಗಿ ದೊಡ್ಡಪ್ಪಗಳಿಗೆ, ಅಣ್ಣಗಳಿಗೆ ಈ ಥರ. ನಮಗೂ ಅವರು ನನಗೆ ಮತ್ತು ನಮ್ಮ ತಂಗಿಗೆ, ಮಮ್ಮಿಗೆ, ನಮ್ಮ ದೊಡ್ಡಪ್ಪಗಳಿಗೆ ಎಲ್ಲರಿಗೂ ಅವರು ಕೊಡೋದಿರ್ತದೆ. ಸೊ ಅದ್ರದ್ದೇ ಎಲ್ಲ ರೆಡಿ ಮಾಡ್ಕೊಳತ್ತೀವಿ ನೋಡ್ರಿ. ಎಲ್ಲ ಹೋಗಿ ತೊಗೊಂಬಂದೀವಿ. ಸೊ ಈಗ ಪ್ಯಾಕ್ ಮಾಡ್ಕೊಳತ್ತೀವಿ. ಇದು ನೋಡ್ರಿ ಪಾಪುಗ ಲಕ್ಷ್ಮಿಯವರ ಅಣ್ಣನ ಮಗಳಿಗೆ, ನಮ್ಮ ಲಕ್ಷ್ಮಿ ಏನದಾಳ ಅವರ ಅಣ್ಣನ ಮಗಳು ಪಾಪು ಈಗ ದೇಡ್ ವರ್ಷದೈತಿ. ಸೊ ಆಕೆಗೆ ಫ್ರಾಕ್ ತೊಗೊಂಬಂದೀವಿ. ಎಲ್ಲ ಸೇರಿ ಈಗ ಪ್ಯಾಕ್ ಮಾಡತ್ತೀವಿ ನೋಡ್ರಿ. ಇನ್ನು ಎರಡೇ ದಿನ ಉಳ್ದದ, ನಾಡ್ದ ಹೋಗೋದೈತಿ. ಸೊ ಹಂಗಾಗಿ ಇವತ್ತೇ ಪ್ಯಾಕ್ ಮಾಡಿ ಇಟ್ಬಿಡ್ಬೇಕೆಲ್ಲ. ಫಂಕ್ಷನ್ ಒಳಗಂತೂ ಎಷ್ಟೇ ನಾವು ಟೈಮ್ ಕೊಟ್ರು ಒಂದಲ್ಲ ಒಂದು ಮರ್ತೇ ಬಿಟ್ಟಿರ್ತೀವಿ ರೀ, ನೆನಪು ಹಾರಿ. ಸೊ ಹಂಗಾಗಿ ಅಡ್ವಾನ್ಸಿ ನಾನು ಎರಡು ದಿವ್ಸ ಮೊದಲೇ ಎಲ್ಲ ತೆಗೆದು ತೆಗೆದು ಇಟ್ಕೊಳಕತ್ತಿದ್ದೆ. ಮಮ್ಮಿ ಕೇಳತ್ತಿದ್ದೆ ಯಾವ್ಯಾವ ಹಾಕು ಅದಾವ ಯಾರ್ಯಾರಿಗೆ ಅಂತೇಳಿ. ಸೊ ಇಬ್ಬರು ಕೂಡಿ ಎಲ್ಲರೂ ಪ್ಯಾಕ್ ಮಾಡಕತ್ತೀವಿ ನೋಡ್ರಿ. ಕೊನೆಯದಾಗಿ ನಮ್ಮ ತಮ್ಮ ತೊಗೊಂಬರ್ತಾನಂತ ಹೇಳಿದ್ದೆಲ್ಲ ಸಾಯಂಕಾಲ ಕೋನ್ ಮ್ಯಾಗ ಹಚ್ಚು ಸಲುವಾಗಿ. ಸೊ ತೊಗೊಂಬಂದ ನೋಡ್ರಿ ಇದೇ ಸ್ಟಿಕ್ಕರ. ಈಗ ಅಂಟ್ಸೋರದೀವಿ ಎಲ್ಲ ಕೋನಿಗೂ, ನಾಳೆ ಅಂಟಿಸ್ತೀವಿ, ಈಗೇನಿಲ್ಲ. ಆಲ್ರೆಡಿ ಟೈಮ್ ಈಗ ಹತ್ತು ಗಂಟೆ ಹನ್ನೊಂದು ಗಂಟೆ ಆಗೈತಿ. ಸೊ ತೊಗೊಂಬಂದ ನಾನು ಹಾಗೆ ಜಸ್ಟ್ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿನಿ ನಿಮಗೆ. ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಮುಗಿಸೋಣಂತ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಕತ್ತಿದ್ರೆ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.